ಕುಂತ ತಿರುಗ್ತಿ ಮಾರುತಿ ಕಾರ,
ಹಾ
ಮಂದ್ಯಾಗ ಕುಂತ ಹರಿತೀರ ಆಚಾರ. ಇದು ಯಾವ್ದು ಗೊತ್ತಾತ ನಮ್ಮಲ್ಲ? ಹಾ, ಎಲ್ಲಿ ಅದ? ಎಲ್ಲಿ ಹಣ? ನೀ ಯಾವ ತೆಗ್ದಿ ನೋಡು. ಕುಂತ ತಿರುಗತಿ ಮಾರುತಿ ಕಾರ, ನಾಕ ಮಂದ್ಯಾಗ ಕುಂತ ಹರಿತಿ ಆಚಾರ. ಏ ತುಂಬಿ ತುಳುಕತಾನ ಜಗ ಎಲ್ಲ, ತುಂಬಿ ಕುಂತಾನ ಜಗ ಎಲ್ಲ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಇಲ್ಲಿ ಹಾನ ಕೇಳ ನನ್ನ ಮಣಿ ದೇವರ,
ಗುಡಿ ಒಳಗಿಲ್ಲ
ಗುಡಿ ಒಳಗಿಲ್ಲ ಗದಿಗೆ ಮೇಲೆ.
ಜಗಲ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿ ಕಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಎಲ್ಲಿ ಹಾನ ಹೇಳು ನಿನ್ನ ಮಣಿ ದೇವರ, ಎಲ್ಲಿ ಹಾನ ಹೇಳು ನಿನ್ನ ಮಣಿ ದೇವರ.
ಇದು ದೇವರ ಅದಾನಂತ ವಾದ ಮಾಡವಂದಾತೀಗ,
ಹೌದು ಹೌದ್ರಿಪ್ಪ.
ದೇವ್ರ ಇಲ್ಲಂತ ವಾದ ಮಾಡವನ ಇಲ್ಲ ಇಲ್ಲಿ.
ಹಾ ಹಾ
ಅದಕ್ಕಾಗಿ ಮಲ್ಲ ದೇವ್ರು ಇಲ್ಲ ನಾವನ ಇಲ್ಲ, ಯಾಕೆ ಅದನ್ನು ತೆಗಿನೋತಿ ಮುಚ್ಚಿಡಾಕತ್ತೇನೆ.
ಹಾ ಮುಚ್ಚಿಡಕತ್ತೇನ್ರಿ ಅವ.
ಅದಕ್ಕ ಈ ಹಾಲು ಮತ್ತು ಡೊಳ್ಳಿನ ಶಿವಸ್ಥಾನ ಸೇವೆಯೊಳಗ ಸಿದ್ಧರತ್ನ ಮದಗೊಂಡೇಶ್ವರ ಸನ್ನಿಧಾನದೊಳಗ ಒಂದು ನೀವೆಲ್ಲರೂ ತಿಳಿದಂತ ಮತ್ತು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದನ್ನ
ಹೌದು ಹಾ ಹಾ
ಮದಗೊಂಡೇಶ್ವರ ಮಹಾತ್ಮರ ಒಂದು ಎಡಗೈ ಬಲಗೈಯಾಗಿ, ಅವ್ರ ಎಡಗೈ ಬಲಗೈ ನಾವು ಆಗಾಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ರಿಪ್ಪ. ಹೌದು ಹೌದು
ನೀವು ಹೇಳ್ತೀರಿ ಅಂತ ತಿಳ್ಕೊಂಡು ನಿಮ್ಮ ಮುಂದೆ ಹೇಳುವಂಥ ಮಾತದ.
ಹೌದು.
ಮದಗೊಂಡ ಮುತ್ಯಾರ ಸನ್ನಿಧಾನದೊಳಗ ಮೂರು ಮೆಟ್ಟಿ ಆರು ಕಟ್ಟಿ ಐದರ ಗಟ್ಟಿ ದಾಟಿ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಹುಷಿ ಕಳೆಯ ಕಿತ್ತಿ ಶೆಲೆ ಪಾರಮಾರ್ಥವನ್ನ ಬಿತ್ತಿ ಬೆಳೆದಂಥ ಶಿವಫಲವನ್ನು ಉಂಡು ಉಣಿಸಿರತಕ್ಕಂಥವ ಶ್ರೋತ್ರಿಯ ಬ್ರಹ್ಮನಿಷ್ಠ ಮದಗೊಂಡೇಶ್ವರ ಸನ್ನಿಧಾನದೊಳಗ ಅತ್ಯಂತ ನನಕ್ಕಿಂತಲೂ ಹಿರಿಯರಾಗಿ ಸೇವೆಯನ್ನು ಮಾಡಿಕೊಂಡ
ಹಾ ಹಾ ಹೌದು ಫಲವನ್ ಹೌದು ಹೌದು. ಹಾ ಹಾ ಮಾಡಿಕೊಂಡ.
ಅವರ ಒಂದು ಬಲಗೈಯೊಳಗ ನಿಂತುಕೊಂಡ ದೇವ್ರ ಅದಾನೋ ಇಲ್ಲೋ ಅಂತ ತಿಳ್ಕೊಂಡ ನಮ್ಮ ನಮ್ಮೊಳಗ ಒಂದು ಪದ್ಯವನ್ನು ಮಾಡಿ ಮದಗೊಂಡ ಮುತ್ಯಾರ ಹಾಡ ಕೊಟ್ಟಿದ್ರು.
ಹೌದು ಹೌದೌದ್ರಪ್ಪ, ರಚನೆ ಮಾಡಿ ಕೊಟ್ಟಿದ್ರು.
ಆ ಹಾಡ ದೇವ್ರ ಅದಾನ ಅಂತ ನಿಂಗ ಪಾಡಿದ್ರೆ ದೇವ್ರು ಇಲ್ಲ ಅಂತ ತಿಳ್ಕೊಂಡ
ಹಾ ಹಾ ಇಲ್ಲ, ಲಕ್ಷ್ಮಣ ಮಾಸ್ತರ್ ಹಾಡ್ತಿದ್ದ.
ನನ್ನ ಅಣ್ಣ
ಹಾ ಹಾ ನಿಮ್ಮ ಅಣ್ಣ.
ಲಕ್ಷ್ಮಣ ಮಾಸ್ತರ್ ಮಾತಾಡ್ತಿದ್ದನ್ನ.
ಹೌದು ಹೌದು.
ನಮ್ಮಿಬ್ಬರಿಗೆ ಕೊನೆಗೆ ದೇವರ ಅದಾನ ಹೆಂಗಿಲ್ಲ ಅಂತಕ್ಕಂಥದ್ದನ್ನ ಕೂಡಿಸಿ ಕೊಟ್ಟರು ಮುತ್ಯಾರು.
ಕೂಡಿಸಿ ಹೌದು ಹೌದು.
ಆ ಪದ್ಯವನ್ನು ಕೇಳಿರ್ತಕ್ಕಂಥ ಎಲ್ಲಾ ಸ್ತೋತ್ರಗಳದ ಹಾಡಬೇಕಂತ ಅಪೇಕ್ಷೆ ಇಟ್ಕೊಂಡು ಕೇಳಾಕತ್ತೀರಿ.
ಕೇಳಾಕತ್ತಾರಪ್ಪ.
ಈಗ ದೇವ್ರ ಅದಾನ ನಾವು ನಿಮ್ಮ ಮುಂದೆ ಹೇಳಾಕತ್ಯಾನ ಇಲ್ಲ, ನಾವು ಊರೊಳಗೆ ರಜಾ ತಗೊಂಡಾರ, ಅವ್ರ ರೆಸ್ಟ್ ಮಾಡ್ಯಾರ.
ಊರೊಳಗ ರಜಾ ತಗೊಂಡಾರ ಅವ್ರು. ಹೌದ.
ಅದಕ್ಕೆ ಹೇಳ್ತಾನ ನಾವು ಹೊಡಮಳೆ ಏನಂತ,
ಏನಂತ್ರಿಯಪ್ಪ?
ದೇವರ ಮುಂದ ಕುರಿಯಕ್ಕೆ ಕೊಯ್ತೀರಿ ಹೇಳರು ಉತ್ತರ, ಕುರಿ ಕ್ವಾನ ಯಾಕ ಕೊಯ್ತೀರಿ ಮಾಡಿರಿ ಏ ಮಂಗಳಾರ ಶುಕ್ರಾರ, ಯಾವದೋ ತ್ರಿಮಂತರ ದೇವರ ಮುಂದ ಚಲ್ತಿರಿ ನೇತ್ರ, ಯಾವದ ಓದ್ತಿರಿ ಮಂತರ ದೇವರ ಮುಂದ ಚಲ್ತಿರಿ
ದೇವರ ಮುಂದ ನೇತ್ರ
ಏ ಅದಕ್ಕಾಗಿ ದೇವರೇ ಇಲ್ಲ ಭೂಮಿ ಮ್ಯಾಲ ದೇವರೇ ಇಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮಣಿ ದೇವರ, ಎಲ್ಲಿ ಹಾನ ತೋರ್ಸೋ ನಿನ್ನ ಮಣಿ ದೇವರ, ಗುಡಿ ಒಳಗಿಲ್ಲ.
ಜಗಳ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ, ಜಗಳ ಮೇಲೆ ಕರಿ ಕಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ, ಎಲಿಹಾನ ಹೇಳೋ ನಿನ್ನ ಮನಿ ದೇವರ, ಎಲಿಹಾನ ಹೇಳೋ ನಿನ್ನ ಮನಿ ದೇವರ.
ಕುರಿ ಕ್ವಾನದಾಗ ಸೇರಿ ಕುಂತನ ನನ್ನ ಈಶ್ವರ, ಅಣೂರೇನು ತೃಣಕಾಷ್ಟದಾಗ ಭಗವಂತ ತುಂಬಿ ಕೊಟ್ಟಾನಂತ ಮಧುವಣ್ಣ ಮುತ್ಯಾರ ಮಾತು ಹೇಳಿದಾಗ, ಅಣೂರೇನು ತೃಣಕಾಷ್ಟ ತುಂಬಿಯಣ ಭಗವಂತ ಅಂದ್ರ ಮತ್ತೆ ಕುರಿ ಕೋಣ ಹೋದ ದೇವ್ರ ಮುಂದೆ ಕೊಯ್ತಿರಿ, ದೇವ್ರ ಮುಂದೆ ದೇವ್ರನ್ನ ಕೊಯ್ದನಂತ
ಹೌದು.
ಹೌದು ಹೌದು. ಮತ್ತ ಕೇಳ್ತಿದ್ರಪ್ಪ ನಿಮ್ಮ ಅಣ್ಣ ಏನಂತ?
ಹಿಂಗ ನಮ್ಮ ಅಣ್ಣ ಕೇಳ್ತಿದ್ದ ಮುತ್ಯಾರಿಗೆ. ಅವಾಗ ಹೇಳ್ತಿರ ಅವರು, ಅವೆಲ್ಲ ದೇವ್ರ ಮುಂದೋಗಿ ದೇವ್ರ ಕೊಯ್ಯುದು ಅಲ್ಲ, ನಿಮ್ಮ ಹದಕ್ಕಾಗಿ ನಿಮ್ಮ ನ್ಯಾಲ್ಗಿ ರುಚಿಗಾಗಿ ನೀವು ಕೊಯ್ತಿರಿ.
ಹಾ ಹಾ
ಅವ್ ಮಕ್ಕಳೇ ಹತ್ತಿದ್ರ ಅವ್ರ ದೇವ್ರು ಬೇಡಿಲ್ಲ, ಬೀಳಾಕತ್ತೀರಿ ತಿಂದರಿ ಅಂತಕ್ಕಂಥ ಮಾತು.
ದೇವ್ರುಗಳೇನು ಬೇಡಿಲ್ಲ, ನಿಮ್ಮ ಹಠಕ್ಕಾಗಿ ನಿಮ್ಮ ಚಟಕ್ಕಾಗಿ. ಹೌದು ಹೌದು.
ಅದಕ್ಕ ಕುರಿ ಕೋಣದಾಗ ಸೇರಿ ಕುಂತನೋ ನನ್ನ ಈಶ್ವರ, ಏ ಪಶು ಪಕ್ಷಿ ಪ್ರಾಣಿಯಾಗಿ ಕುಂತನ ನಿಕ್ಕಡಿಗಂಬರ, ಏ ಕೊಯ್ದ ಹೊರ್ತೀರಿ ಪಾಪದ ಭಾರ, ಅವ ಎಟ್ಟೋ ಹುಡ್ಸಾನ ಇಲ್ಲೋ ದರ್ಕರ,
ಹಾ ಹಾ.
ಏ ಕೊಯ್ದ ಹೊಡ್ತೀರಿ ಪಾಪದ ಭಾರ, ಎಟ್ಟೋ ಹುಡ್ತಾನ ಇಲ್ಲ ಧರ್ಕರ. ಎಷ್ಟ ಹೇಳಲಿ ದೇವರ ಲೀಲಾ, ಎಷ್ಟ ಹೇಳಲಿ ಸಿದ್ಧರ ಲೀಲಾ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಇಲ್ಲಿ ಹಾನ ಕೇಳೋ ನನ್ನ ಮಣಿ ದೇವರ. ಗುಡಿ ಒಳಗೆ
ಇಲ್ಲ ಜಗಲ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿ ಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ. ಎಲ್ಲಿ ಹಣ ಹೇಳೋ ನಿನ್ನ ಮನೆ ದೇವರ,
ಹೌದೌದು.
ಎಲ್ಲಿ ಹಣ ಹೇಳೋ ನಿನ್ನ ಮಣಿ ದೇವರ.
ಗುಡಿ ಗುಂಡರ ದಡಗೂಟ ಸೇರ್ತಾರ ತುಡುಗಾರ, ದೇವರ ಕೊಳ್ಳದ ಎತ್ತಿ ಒಯ್ತಾರ ಬೆಳ್ಳಿ ಬಂಗಾರ. ಇನ್ನ ಅವನಿಗೆ ದೇವರ ಅದಾನಪ್ಪ ಅಂತಂದ್ರ ಸುದಿಕ್ಕ ಸಮಂಜಸ ಆಗ್ಲಿಲ್ಲ.
ಯಾಕ್ರಿಯಪ್ಪ ಮತ್ತೆ ದೇವ್ರ?
ದೇವರ ಗುಡಿ ಒಳಗ ಹೋಗ್ತಾರ, ದೇವರ ಕೊಳ್ಳನ ಬೆಳ್ಳಿ ಬಂಗಾರನ ಎತ್ತುಕೊಂಡು ಬರ್ತಾರ.
ಹಾ ಹಾ ಮತ್ತೆ ಯಾಕ್ರಿಯಪ್ಪ?
ಮತ್ತ ದೇವ್ರಿದ್ರ ಕಾಯ್ಬೇಕಾಗಿತ್ತು.
ಏ ಕಾಯ್ಬೇಕಾಗಿತ್ರಲ್ಲ.
ತನ್ನ ರಕ್ಷಣೆ ತಾ ಮಾಡ್ಕೊಂಡಿಲ್ಲ, ನಮ್ಮಂತವ್ರದ್ದು ಹೆಂಗ್ ಮಾಡ್ತಾನ ರಕ್ಷಣೆ ಅಂತ ದೇವ್ರಿಗೆ ಪ್ರಶ್ನೆ ಹೇಳ್ತಾನ.
ಹಾ ಹಾ ಬಸಮಣ್ಣ ಏನತ್ರಿ?
ಏನಂತ? ಏ ಗುಡಿ ಗುಂಡರ್ ದಡಗೂಟ ಸೇರ್ತಾರ ತುಡುಗಾರ, ದೇವರ ಕೊಳ್ಳನ ಎತ್ತಿ ತರ್ತಾರ ಬೆಳ್ಳಿ ಬಂಗಾರ. ಏ ನಿಂತ ನೋಡ್ತಾರ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಕಾರ.
ನಿಂತ ನೋಡ್ತಾರ ಕಣ್ಣಾರ, ದೇವರ ಕಣ್ಣಾಗ ಒಗಿತಾರ ಕಾರ.
ಏ ಒದ್ದ ಮುರಿದಾರೋ ಎರಡು ಬಾಗಿಲ, ಒದ್ದ ಮುರಿದಾರ ದೇವರ ಬಾಗಿಲ. ಇಲ್ಲಿ ಹಾನ ನೋಡೋ, ಎಲ್ಲಿ ಹಾನ ಹೇಳೋ ನಿನ್ನ ಮಣಿ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮಣಿ ದೇವರ. ಗುಡಿ ಒಳಗೆ
ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿ ಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಾಕುದಿಲ್ಲ. ಎಲ್ಲಿ ಹಾನ ಹೇಳೋ ನಿನ್ನ ಮನೆ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮನೆ ದೇವರ.
ಹುಡುಗರು ಸಹ ಮಾಡ್ಯಾನ ನನ್ನ ದೇವರ. ನೋಡು, ಕಳ್ಳನು ದೇವ್ರ ಮಗನ, ಸುಳ್ಳುನು ದೇವ್ರ ಮಗನ, ಕುಡುಕನು ದೇವ್ರ ಮಗನ, ಹುಮ್ಮನು ದೇವ್ರ ಮಗನ, ಮತ್ತ ಮಾಯಾ ಪ್ರೀತಿ ಮಾಡೋ ಮಗನು ದೇವ್ರ ಮಗನ.
ಹಾ ಹಾ ದೇವ್ರ ಮಗಣ. ನಾಳೆ ನಾಗೋಣ.
ಯಾರ್ಯಾರಿಗೆ ಏನೇನು ಕೊಟ್ಟ ಸಲುಬೇಕು ಅನ್ನೋದು ಅವನಿಗೆ ಗೊತ್ತೈತಿ. ಅವ್ರು ಬಂದಾಗ ಅವ್ರವ್ರಿಗೆ ಅದನ್ನ ಬೇಡಿದ ಕೊಟ್ಟ ಸಲುವ್ಯಾನವ.
ಹಂಗಾರ ನಾಳೆ ಲಕ್ಷ್ಮಣ ನಾನು ತುಡುಗಿ ಹೋಗಿ ನೋಡಿಪ್ಪ ಲಕ್ಷ್ಮಣ ಎಟ್ ಕೊಡ್ತಾನ.
ತುಡಿಗೆ ಹೋದ್ರೆ ನಿಮಗೆ ಬಡಿಗೆ ಬರ್ತಾವಂದಾರ ಮುತ್ಯಾರ ಗೊತ್ತೈತಿಲ್ಲ.
ಮತ್ ನೀವೇ ಹೇಳಕತ್ತಾರಲ್ಲ.
ನಾ ಹೇಳೇನಂತ ನೀವು ಆದ್ರ ನಿನಗೆ ಬಡಿಗೆ ಬರ್ತಾವ ಅಂತ ಹೇಳಾಕ್ತಾನಿಲ್ಲ. ಈಗ
ಹಾ ಹಾ ಆದ್ರ ಹೋಗ್ಬಾರದು ತುಡುಗಿಗೆ.
ಇನ್ನೀ ಏನ್ ಮಾಡ್ತಿ ಮಾಡ,
ಹೌದು.
ನಿನಗ ಗಡಿಗೆ ಸಿಗಂಗಿಲ್ಲ, ಬಡಿಗೆ ಸಿಗತಾವ.
ಹಾ ಬಡಿಗಿನ ಏ ಬ್ಯಾಡಳಪ್ಪ ಲಕ್ಷ್ಮಣ.
ಅದಕ್ಕ ಹೇಳ್ತಾರ ಅವ್ರ ಏನಂತ, ತುಡುಗರಿಗೆ ಸಹ ತಯಾರು ಮಾಡ್ಯಾರ ನನ್ನ ದೇವರ.
ಏನತ್ರಿಪ್ಪ?
ಏ ರಾತ್ರಿ ಬಂದ ವಯ್ಯೋ ಇಲ್ಲಿ ಇರುದಿಲ್ಲ ಯಾರ್ಯಾರ. ಇದಕ್ಕೊಂದು ಸಿದ್ಧನ ಶರಣರ ಉದಾಹರಣೆ ಬರ್ತೈತಿ ಕೇಳೋ ಚಂದಂಗೆ.
ಹೌದು.
ಜಗದ್ಗುರು ಸಿದ್ಧಾರೂಢರ ಪ್ರವಚನ ಹೇಳ್ತಿರಂತ.
ಹೌದು ಹೌದು.
ಊರಾನ ಎಷ್ಟೋ ಮಂದಿ ಕೋಹಕಿ ಜನರು ಮತ್ತು ಅತ್ಯಂತ ಪ್ರೇಮದ ಭಕ್ತರು ಏನ್ ಮಾಡಿದ್ರು, ಆ ಸಿದ್ಧಾರೂಢರ ಕಡೆ ಪ್ರವಚನ ಕೇಳಾಕು ಬರ್ತಿದ್ರು.
ಏನ್ ಮಾಡಿರಿಪ್ಪ? ಹಾ ಹೌದು,
ಇನ್ನು ಆಗ್ಲಾರ್ದಾರು ಊರ್ ಹೊರಗೆ ನಿಂತು ಮಾತಾಡಿದಂಗ ಹೋಗುವಂತ ಆನೆಗೆ ನಾಯಿ ಬಗಳಿರ ಆಗುದೇನಂದಂಗ ಅದನ್ನೂ ಚಾಲು ಮಾಡಿದ್ರು.
ಮಾತಾಡ್ತಿದ್ರು. ಹೌದು ಹೌದು, ಚಾಲು ಮಾಡಿದ್ರು.
ಒಂದಿನ ನೋಡಿ ನೋಡಿ ಇಟ್ಟೊಂದು ಶಾಂತಮೂರ್ತಿ ಸಿದ್ಧಾರೂಢರು, ಇಟ್ಟೊಂದು ತಲೆ ಮೇಲೆ ಬೆಂಕಿ ಕೆಂಡಿಟ್ರು ನಕ್ಕೋತಿದ್ದವ್ರು, ಬಂಗಾರ ಕಿರೀಟವನ್ನಿಟ್ರು ಸುದಿಕ ನಕ್ಕೋತ ಇದ್ದವ್ರು.
ಹಾ ಹಾ ಹೌದು. ಹಾ ಹಾ ಇದ್ದವರು.
ಇದು ನನಗಲ್ಲ, ಅದ್ರ ಪ್ರಾರಬ್ಧದ ಭೋಗ್ಸಾಕತ್ತೈತೆ ತಿಳ್ಕೊಂಡ ಇಟ್ಟೊಂದು ಈ ಶರೀರಕ್ಕೆ ಮಾಯಾ ಮಾಡ್ಲಾರ್ದಂತ ಸ್ಥಿತಪ್ರಜ್ಞೆ ಸಿದ್ಧಾರೂಢರಿಗೆ
ಹೌದು ಹೌದು. ಏನ್ ಆತ್ರಿಯಪ್ಪ ಒಂದ್ ದಿವ್ಸ
ಒಂದಿನ ಫುಲ್ ಕುಡಿದು ಟೈಟ್ ಆಗಿ ಒಬ್ಬ ಮಠಕ್ಕೆ ಹೋದಂತ.
ಆದಂತ.
ಇನ್ನೊಂದು ಗಳಿಗೆ ಅರ್ಧ ಗಳಿಗೆ ಒಳಗೆ ಪ್ರವಚನ ನಡೀತಿರ್ಬೇಕಾರ ಅಪ್ಪಗಳಿಗೆ ಹಣ್ಣು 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 ಮೈಯೆಲ್ಲ ಬಾಸುನಿಕಾಗಂಗೆ ಹೊಡೆದಂತ.
ಹಾ ಹಾ ಹೌದು ಹೌದು.
ಸಿದ್ಧಾರೂಢರ ಯಾಕೆ ಹೊಡಿತಿ ಅನ್ಲಿಲ್ಲಂತ, ನನಗೆ ಬಿಡು ಭಾಳ ಹೊಡೆದಂತೂ ಅನ್ಲಿಲ್ಲಂತ.
ಹಾ ಹಾ ಅಣ್ಲಿಲ್ಲಂತ. ಹೌದು
ಆನಂದವಾಗಿ ಅವನಿಗೆ ಬೆನ್ನು ಕೊಟ್ಟು ನಿಂತ್ರಂತ ಸಿದ್ಧಾರೂಢರು.
ಹೌದು ಹೌದು.
ಮೈತುಂಬ ಬಾಸುನಿ ಕೆದ್ದ ರಕ್ತ ರಂಬಾ ರಕ್ತಾಗಿ ಮಠ ಎಲ್ಲ ಸೋರಾಕೈತಿ ಅಂತ.
ಹಾ ಸೊರಳಕೈತಿ. ಹೌದು ಹೌದು.
ಅವಾಗ ಸಿದ್ಧಾರೂಢರಿಗೆ ಹೊಡೆದು ಹೊಡೆದ ಅವನ ಕೈಯೇನೇ ನೋವಾಯ್ದು ಆಯಾಸ ಆಗಿ ಧನು ಬಂದ ತೇಕ ಬಂದಿನ ಸಾಕಂತ ಕೈಯಾನ ಬಡಿಗೆ ಒಗದ ಹೊಂಟತ್ತ.
ಹಾ ಹಾ ಹೌದು
ಸಾಕ ಹೊಡಿದಿವತ್ತ ತಂದತ್ತವ ಸಿದ್ಧಾರೂಢ್ರ.
ಹೌದು. ಇವತ್ತು ಸಾಕನ್ನು ಹೊಡಿದು.
ಏಯ್ ಎಲ್ಲಾರು ಹಚ್ಚಬೇಡ ಮಾತ.
ಹೋ ಹೋ ಹಾ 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 ಹೌದೌದು
ಸಿದ್ಧಾರೂಢ್ರ ಅಂದ್ರತ್ತ ಸಾಕ ಇನ್ನು ಹೊಡಿದಿದ್ವತ್ತಂದತ್ತ. ಅವಾಗ ಯಪ್ಪ ಇಟ್ಟು ಹೊಡೆದ್ರು ಸುದಿಕ್ಕಿ ಇನ್ನು ಸಾಕನ ಇವತ್ತತ್ತ ನನಗೆ ಕೇಳಾಕತ್ತಿದ್ರ ನಾ ಎಷ್ಟು ಪಾಪಿಷ್ಟಿದ್ದನ್ನ ತಿಳ್ಕೊಂಡು ಸಾಷ್ಟಾಂಗ ಅಡ್ಡ ಬಿದ್ದತ್ತ ಅವನಿಗೆ.
ಹೌದೌದು.
ಅವಾಗ ಸಿದ್ಧಾರೂಢರೊಂದು ಮಾತು ಹೇಳಿರಂತ, ತಮ್ಮ ಹೊಡೆದಿ ಕರೆ ಇನ್ನೂ ಯಾರು ನೋಡಿಲ್ಲ, ಅವ್ರೆಲ್ಲ ಪ್ರವಚನಕ್ಕೆ ಬರೋ ಸಮಯ ಆಗೇತ, ಅವ್ರು ಬರೋದ್ರಾಗ ನೀ ಈ ಬಾಗಿಲಿ ಹೋಗಂತ ತಿಳ್ಕೊಂಡು ಅವನಿಗೆ ಹಾದಿ ಮಾಡಿ ಕೊಟ್ರಂತ ಸಿದ್ಧಾರೂಢರು.
ಏನತ್ರಿಪ್ಪ? ಹಾ ಹಾ ಹೌದು.
ಹೆಂಗಿರ್ಬೇಕು ಅವ್ರ ಮನಸ್ಥಿತಿ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೋ.
ಸಿದ್ಧಾರೂಢ. ಹೌದು ಹೌದು.
ಅವ್ರ ಆ ಕಡೆ ಹೋದ್ರಂತ, ತುಡುಗ ಹೊಡೆದವ ಆ ಕಡೆ ಹೋದಂತ ಸಿದ್ಧಾರೂಢರ ಮೈಯೆಲ್ಲ ರಕ್ತ ಚಿಲಿಲಿಲಿ ಚೆಲ್ಲೆಲ್ಲ ಮಠ ಎಲ್ಲ ಆಗಿತ್ತು.
ಹಾ ಹಾ ಹೌದು.
ಹಸಿ ಅರಿವಿ ಮಾಡ್ಕೊಂಡ ಮಠ ಎಲ್ಲ ಮತ್ತವರಿಸಿ ಮೈ ಮ್ಯಾಲ ಪಿತಾಂಬರದ ಒಂದು ಏನೈತೆ ಅವ್ರದ್ದು ಕ್ಯಾಮಿ ಶೆಲ್ಲೆಯನ್ನು ಹೊತ್ಕೊಂಡ ಬರೀ ಪ್ರವಚನಕ್ಕೆ ತಿಳ್ಕೊಂಡು ಹಿರಿಯಾರು ಹೆಂಗ ಕುರ್ಚಿ ಹಾಕೂತಾರ ಹಂಗ ಹೋಗಿ ಮತ್ತೆ ಪ್ರವಚನ ಕೂತಿರಂತ.
ಶಲ್ಯ. ಹೌದು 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 ಹೌದು.
ನಿನಗೊಂದು ಮಾತು ಕೇಳ್ಬೇಕು ತಮ್ಮ, ತುಡುಗರಿಗೆ ಸುದಿಕ್ ಹಾದಿ ಹೇಳವ ಅವನೇ.
ಏನ್ರಿಪ್ಪ ಅದು? ಅವನೇದನ್ರಿಪ್ಪ, ಅವನೇದ.
ನಾ ಹಾಡಾಕತ್ತೇನಂತ ನೀ ತುಡುಗಿಗೆ ಹೋಗ್ಬೇಡ, ನಿನಗೆ ಬುತಾಸಿದ್ದ ಕೌಲು ಕೊಟ್ಟಂದ್ರ ನೀನು ಹೋಗು ತುಡುಗಿಗೆ.
ಹೌದೌದು.
ಏನು
ಭೂತಾಳ್ ಸಿದ್ಧ ಕೌಲ್ ಕೊಟ್ರೆ ಹೋಗುದು.
ಹಂಗ ಅವನಿಗೆ ಅವ ಬಾ ಅಂದಾನಂತೇಳಿ ಅವ ತುಡುಗು ಮಾಡಾಕ್ ಹೋಗ್ಯಾನ.
ಹೌದು. ಹಾ ಹಾ
ಆ ಕಲ್ಲಿ ಮಾಡೋದು ನೋಡಿ ಮಲ್ಲಿ ಮಾಡಾಕ್ ಹೋದ್ರತ್ತ, ಕಾಲನ ಪಿಲ್ಲೆ ಕಳ್ಕೊಂಡು ಮನೆಗೆ ಬದಲಂತ. ಆ ಮಂದಿ ಕೈಯಾಗ ಅಂದ್ರ ಒಬ್ಬನ ನೋಡಿ ಮಾಡಬಾರ್ದ.
ಹೌದೌದು.
ಬಸಾಪ್ ಹೇಳಾಕತ್ತೇನೆ ಏನಂತ, ಆ ಮಲ್ಲಿದ್ ನೋಡಿ ಮಾಡಬೇಡ, ನಿಂದ ನೀ ಸ್ವತಃ ಮಾಡ.
ಕರೆ ಐತಿ ಕರೆ. ಹಾ ಹೌದೌದು.
ಎಲ್ಲಿ ಬಂದತ್ತೀಗ?
ಎಲ್ಲಿಗಿರಿಯಪ್ಪ?
ರಾತ್ರಿ ಬಂದ ವಯ್ಯೋ ಇಲ್ಲಿ ಇರುವುದಿಲ್ಲ ಯಾರ್ಯಾರ, ಬೇಕಟ ತುಡುಗರು ಒಯ್ತಾರ, ಸಾಕಟ ಹಾಕ್ತಾರ ಭಕ್ತಾರ.
ಬೇಕಡ ತುಡುಗರ ಒಯ್ತಾರ, ಸಾಕಟ ಹಾಕ್ತಾರ ಭಕ್ತಾರ.
ನಾವು ಬುಳ್ಳಪ್ಪ ಮಾಸ್ತರು ಎಟ್ಟು ತಗೊಂಡಿವ್ ತೊರವಿ ಲಕ್ಕ ಐ ಕೊಳ್ಳಂದು ಮುತ್ತೆ ಅಮೋಕ್ಷಿದ್ದು ಕೊಳ್ಳಂದು ಬಂಗಾರ.
ಹಾ ಹಾ
ಆ ನೀವು ಬೇಕಾದಟ್ಟು ಒಯ್ರಿ, ನಿಮಗೆ ಒಯ್ಯುದ ತಪ್ಪಂಗಿಲ್ಲ, ನನಗೆ ಬರೋದ ತಪ್ಪಂಗಿಲ್ಲ ಅಂತ ಒಳಗ ಕೂತಾವ ದೇವ್ರನ್ನಾಕ ತಯಾರದಾನ.
ತಪ್ಪಂಗಿಲ್ಲ. ಹೌದೌದೌದು.
ಅದಕ್ಕ ಬೇಕಾಟ್ಟು ತುಡುಗೋದ್ರು ಸಾಕಟ್ಟು ಭಕ್ತರು ಹಾಕಾಕ ರೆಡಿದಾರ.
ಹಾಕಾಕ ರೆಡಿ ಇದಾರ.
ಏ ಬೇಕಟ್ಟು ಒಯ್ತಾರ ತುಡುಗಾರ, ಸಾಕಟ್ಟು ಹಾಕ್ತಾರ ಭಕ್ತರ. ಆ ಎತ್ತಿ ಕೊಟ್ಟನ ಅವ್ರವ್ರ ಪಾಲ, ಎತ್ತಿ ಕೊಟ್ಟನ ಅವ್ರವ್ರ ಪಾಲ, ಇಲ್ಲಿ ಹಾನ ನೋಡು ನನ್ನ ಮಣಿ ದೇವರ. ಆ ಇಲ್ಲಿ ಹಾನ ಕೇಳೋ ನನ್ನ ಮಣಿ ದೇವರ. ಗುಡಿ ಒಳಗೆ
ಇಲ್ಲ ಜಗಲ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ. ಎಲ್ಲಿ ಹಾನ ಹೇಳು ನಿನ್ನ ಮಣಿ ದೇವರ, ಎಲ್ಲಿ ಹಾನ ಹೇಳು ನಿನ್ನ ಮಣಿ ದೇವರ.
ರಾವಣ ಮಾಡಿದಿ, ಏ ರಾಮನ ಮಾಡಿದಿ, ರಾವಣ ಸೀತಾ ಗೆದ್ದೊಯ್ದಂತಾರ. ರಾಮ ಲಕ್ಷ್ಮಣ ಹನುಮಂತ ಕೂಡಿ ಹಾಕ್ಯಾರ ಕಣ್ಣೀರ.
ರಾವಣ ಶ್ರೀರಾಮಚಂದ್ರನ ಮಡದಿ ಸೀತಾದೇವಿನ ಎತ್ತಿ ಒಯ್ದ ಅಂದ್ರ ಕದ್ದು ಒಯ್ದ, ಕಳು ಮಾಡಿ ಒಯ್ದ ಅಂತ ಹೇಳ್ತಾರ.
ಹೌದು ಹೌದು ಹೇಳ್ತಾರಪ್ಪ ಹೇಳ್ತಾರ.
ನೋಡಿ ನೋಡಿ ಪ್ರಭು ಶ್ರೀರಾಮಚಂದ್ರ ಸಾಕ್ಷಾತ್ ದೇವರಿದ್ದ, ಕಣ್ಣೀರ್ ಹಾಕ್ಯಾನ, ದೇವ್ರನ್ನ ಕೂತ್ ಕಣ್ಣೀರ್ ಹಾಕ್ಯಾನ.
ಹೌದು. ಕಣ್ಣೀರು ಹಾಕ್ತಾನ.
ತನ್ನ ಹೆಂಡತಿನ ಇನ್ನೊಬ್ಬ ಯಾಗ ಕಾಪಾಡೋದಾಗಿಲ್ಲ ದೇವ್ರಿಗೆ ಅಂದ್ರ ಮತ್ತೊಬ್ಬರನ್ನ ಹೆಂಡ್ರನ್ನ ಏನು ಕಾಪಾಡ್ತಾನ ಅನ್ನತಕ್ಕಂಥ ಮಾತು ಹೇಳ್ತಾರ.
ಆಗಿಲ್ಲ. ಹೌದು ಹೌದು ಕರೆ ಐತೆ ಅವ್ರು ಹೇಳುದು.
ಯಾರು ದೇವರಿಲ್ಲ ನಾವು ಅಲ್ಲಿ ಅವ್ರು ಇವ್ರು ಯಾರಿಗೆ ಬಟ್ಟ ಮಾಡಬೇಡ, ದೇವ್ರಿಲ್ಲ ನಾವು ಅವಾಗ ಹೇಳ್ತಾರ ಅವ್ರ.
ಅವರು ಹಾ ಹಾ ಹೌದು. ಹಾ ಹಾ
ರಾಮನ ಮಡದಿ ಸೀತಾಗ ರಾವಣ ಎತ್ತೊಯ್ದಂತಾರ. ರಾಮ ಲಕ್ಷ್ಮಣ ಹನುಮಂತ ಕೂಡಿ ಹಾಕ್ಯಾರ ಕಣ್ಣೀರ. ಎಂತ ಒಪ್ಪ ರಾವಣೇಶ್ವರ ನವಾಗ ಅವನ ಕಸ ಹೊಡೆದಾರ. ಏ ಎಂತ ಒಪ್ಪ ರಾವಣೇಶ್ವರ ನವಗ್ರಹ ಅವನಲ್ಲಿ ಕಸ ಹೊಡೆದಾರ. ದೇವರಿಗೆ ಪೈರಿ ಮಾಡಿ ಇಟ್ಟಾನೋ ಕಾಲ, ನಿಮ್ಮ ದೇವರಿಗೆ ಪೈರಿ ಮಾಡಿ ಇಟ್ಟಾನೋ ಕಾಲ.
ಹಾ ಹಾ
ಎಲ್ಲಿ ಹಾನ ಹೇಳೋ ನನ್ನ ಮಣಿ ದೇವರ, ಎಲ್ಲಿ ಹಾನ ತೋರ್ಸೋ ನಿನ್ನ ಮಣಿ ದೇವರ.
ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ಮ ದೊಡಿ ವಾದಾಕೋದಿಲ್ಲ, ಸುಳ್ಳೆ ನಿಮ್ಮ ದೊಡಿ ವಾದಾಕೋದಿಲ್ಲ. ಎಲ್ಲಿ ಹಣ ಹೇಳೋ ನಿನ್ನ ಮನೆ ದೇವರ, ಎಲ್ಲಿ ಹಣ ಹೇಳೋ ನಿನ್ನ ಮನೆ ದೇವರ.
ಅವಾಗ ಹೇಳಿದ್ರ ಮಹಾತ್ಮರು, ಅಲ್ಲೋ ರಾವಣ ರಾಮನ ಹೆಂಡತಿನ ಸೀತಾನ ಓದಾನಂತ ಹೇಳ್ತಿ, ಸೀತಾದೇವಿ ಆಡಿದ ಬಾಣ ಎತ್ತಾಕಾಗಿಲ್ಲ ರಾವಣಗ.
ಏನತ್ರಿಪ್ಪ? ಹೌದು. ರಾವಣಗ
ಸಣ್ಣಾಗಿದ್ದಾಗ ತವ್ರ ಮನೆಯಾಗಿದ್ದಾಗ ಅವ್ರ ಅಪ್ಪ ಕೊಟ್ಟಿದ ಆಟಕಿ ಜೋಡ್ನ ಸೀತಾ ಆಡುದ ರಾವಣಿಗೆ ಎತ್ತಾಕಾಗಿಲ್ಲ, ನಾ ಆಕಿನೇನು ಎತ್ತಾನೋ ಹುಚ್ಚ ತಂದಾಗ.
ಹಾ ಹಾ ಆಕಿನೇನತ್ತು? ಹಾ ಹೆಂಗ್ರಿಪ್ಪ?
ಅವಾಗ ಒಂದೇಸಿ ಬಂದ, ಸುತ್ತಾಕಿ ಬಂದ.
ಹೌದಾ? ಏನು
ಇನ್ನೂ ಮುಂದೆ ಅವ್ರು ಇದ್ರ ಗುರುನಾಥ ಮದಗೊಂಡೇಶ್ವರ ಯಾವ್ಯಾವ ಪಿಕ್ಚರ್ ಥಿಯೇಟ್ರಕ್ಕ ಸೊಲಾಪುರ ಹಾ ಇರ್ತದ ಭಗವತಿ ಥಿಯೇಟ್ರ್ ಯಾವ್ದು ಸೊಲಾಪುರಕ್ಕೆ ಇದ್ದಿದ್ದ, ಹಾ ಹಾ ಯಾವ್ಯಾವ ಥಿಯೇಟ್ರ್ ಆ ಥಿಯೇಟ್ರದಾಗ ಯಾವ್ಯಾವ ಸಿನಿಮಾ ಹತ್ತಿದ್ದೋ ಗೊತ್ತಿಲ್ಲ.
ಹೌದು ಬಿಡ್ತಿದ್ರು ಗೊತ್ತಿಲ್ಲ. ಹೌದ್ರಿ ಹೌದು ಗೊತ್ತಿಲ್ಲ.
ಇಟ್ಟೆಲ್ಲ ಆಟ ಮಾಡಿ ಕೊನೆಗೆ ದೇವ್ರು ಎಲ್ಲಿದಾನಂತ ಕೇಳೋವ, ಇಲ್ಲಿದಾನಂತ ನಾ ಹೇಳ್ಬೇಕಂದ್ರೆ ಆ ದೇವ್ರ ನನ್ನಿಂತ್ರ ಮರ್ಯಾದ ಭಗವಂತ ಮದಗೊಂಡೇಶ್ವರ.
ಹಾ ಮರ್ಯಾದ. ಹೌದೌದು.
ಅದಕ್ಕೆ ಪುಣ್ಯಾತ್ಮರೇ, ವಿಷಯ ಕೊನೆಗೆ ಎಲ್ಲಿ ಹತ್ತಿಪ್ಪ ಅಂತಂದ್ರೆ, ಇಟ್ಟೋ ತಕ ನಾ ಏನೋ ತಿಳಿದರೆ ತಿಳಿಲಾರ್ದ ನಿಮ್ಮ ಜೊತೆ ದೇವ್ರು ಇಲ್ಲಿ ಇಲ್ಲ ಇಲ್ಲ ವಾದ ಮಾಡಿದೆ ಯಪ್ಪ, ಇದ್ರ ಮುಂದೆ ನಾವು ವಾದ ಮಾಡೋದಿಲ್ಲ ಅಂತ ನಾ ನನ್ನ ಗುರುದೇವ್ರಿಗೆ ಹೇಳ್ತಾರೆ.
ಎಲ್ರಿಯಪ್ಪ? ಹಾ ಹಾ
ಏನಂತ?
ಏನಂತ್ರಿಯಪ್ಪ? ನಾ ದೇವ್ರ ಇಲ್ಲ ತಂದೆದ, ಆದ್ರೆ ನೀ ಯಾರು ಇಲ್ಲ ಅನ್ಲಕ್ ಹೋಗ್ಬೇಡ್ರಿ, ನಿಮಗ್ ಕೈ ಮುಗಿದು ಹೇಳ್ತೀವಿ.
ಹಾ ನೀವು
ಹಾ ನಿಮಗಲ್ರಿ ಮತ್ ಕೂತ. ಹಾ
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮಾರ, ಕಲ್ಲಿನೋಳು ಕಲ್ಲಾಗಿ ಕುಂತಾನ ಕಲ್ಲಿನ ಆಕಾರ.
ಏ ನೀರಿನೊಳಗ ನಿರಂಕಾರ, ಭಕ್ತರೋಳು ಸಗುಣ ಸಾಕರ.
ನೀರಿನರು ನಿರಂಕಾರ ಭಕ್ತರೊಳಗ ಸಗುಣ ಸಾಕರ.
ನನ್ನ ಗುರುವ ಮದಗೊಂಡ ಹೇಳನ ಕುಲ್ಲ, ದೇವರ ಇಲ್ಲಂದ್ರ ಮುರಿತನ ಹಲ್ಲ. ಮನ್ನಿ ಮದಗೊಂಡ ಹೇಳನ ಕುಲ್ಲ, ದೇವರ ಇಲ್ಲಂದ್ರ ಮುರಿತನ ಹಲ್ಲ. ಎಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಎಲ್ಲಿ ಹಾನ ಕೇಳೋ ನನ್ನ ಮಣಿ ದೇವರ. ಗುಡಿ ಒಳಗ
ಇಲ್ಲ ಜಗಳ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಳ ಮೇಲೆ ಕರಿಕಲ್ಲ. ಸುಳ್ಳೆ ನಿಮ್ಮ ದೊಡಿ ವಾದಕೋದಿಲ್ಲ, ಸುಳ್ಳೆ ನಿಮ್ಮ ದೊಡಿ ವಾದಕೋದಿಲ್ಲ. ಎಲ್ಲಿ ಹಾನ ಹೇಳೋ ನಿನ್ನ ಮಣಿ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮಣಿ ದೇವರ.
ಏ ಆದಿಯಲ್ಲಿ ಮುಕ್ಕಣ್ಣ ತೋರದಯ ಕರುಣ, ಏ ಆದಿಯಲ್ಲಿ ಮುಕ್ಕಣ್ಣ ತೋರದಯ ಕರುಣ, ದೂರ ಮಾಡೋ ಜನನ ಮರಣ, ದೂರ ಮಾಡೋ ಜನನ ಮರಣ. ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ, ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ.
ಆದಿಯಲ್ಲಿ ಮೂಕಣ್ಣ ತೋರದ ಕರುಣ, ಆದಿಯಲ್ಲಿ ಮೂಕಣ್ಣ ತೋರದ ಕರುಣ. ದೂರ ಮಾಡು ಜನನ ಮರಣ, ದೂರ ಮಾಡು ಜನನ ಮರಣ. ನರಪ ಮಾಯದ ಮಗು ಮಾದನ, ಬರಪ್ಪ ಮಾಯದ ಮಗು ಮಾದನ.